ರಾಣಿ ರಾಣಿ, ಕುಡಿಯೋಕೆ ಒಂದು ಸ್ವಲ್ಪ ನೀರು ಕೊಡಮ್ಮ, ಸಾಕಾಗೋಯ್ತು. ಯಾಕ್ರಿ ಏನಾಯ್ತು? ಬಿಸಿಲಲ್ಲಿ ಹೊಲ್ ಕಡೆ ಹೋಗಿ ಬಂದ್ರಲ್ಲ, ಸುಸ್ತಾಯ್ತಾ? ಕೂತ್ಕೊಳ್ಳಿ, ನೀರು ಥರ ಕೇಳ್ತೀನಿ ರಾಣಿಗೆ. ರಾಣಿ ರಾಣಿ, ಓ ಬೀಗರು, ಬನ್ನಿ ಬನ್ನಿ. ಏನ್ ಬೀಗರು ಸಡನ್ ಆಗಿ ಬಂದ್ಬಿಟ್ರಲ್ಲ, ಏನ್ ಸಮಾಚಾರ? ಎಲ್ಲ ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಬೀಗ್ರೆ, ಎಲ್ಲ ಚೆನ್ನಾಗವ್ರೆ. ರಾಣಿ ನೋಡಂಗಾಯ್ತು, ಅದಕ್ಕೆ ಬಂದೆ. ರಾಣಿ, ಓ ರಾಣಿ, ಎಲ್ಲ ಇದೆಯಾ? ಬಾಯಿಲಿ, ನಿಮ್ಮಮ್ಮ ಬಂದಿದ್ದಾರೆ ನೋಡ್ಬಾ. ಅಮ್ಮ ಈಗ ಬಂದ? ಏನ್ ಸಮಾಚಾರ, ಸಡನ್ ಆಗಿ ಬಂದ್ಬಿಟ್ಟಿದ್ಯಾ? ಏನು ಹೇಳು ಇಲ್ವಲ್ಲಮ್ಮ? ಎಲ್ಲ ಹುಷಾರಾ? ಹ್ಞೂ ಕಣವ, ಎಲ್ಲ ಚೆನ್ನಾಗವ್ರೆ. ಹಂಗೆ ನೀನು ನೋಡ್ಕೊಂಡು ಒಂದೆರಡು ದಿನ ಇದ್ದೋಗೋಣ ಅಂತ ಬಂದೆ. ಹೌದಾ, ಸರಿ ಅಮ್ಮ, ಆಯಿತು, ಕೂತ್ಕೋ, ಕಾಫಿ ಮಾಡ್ಕೊ ಬರ್ತೀನಿ. ಅಮ್ಮ ಏನಾಯ್ತು, ಯಾಕೆ ಹಿಂಗೆ ಮುಖ ಮಾಡ್ಕೊಂಡಿದ್ಯಾ? ಏನು ಅಂತ ಸರಿಯಾಗಿ ಹೇಳಮ್ಮ. ನೀನು ಸುಮ್ಮ ಸುಮ್ಮನೆ ಬರೋದಿಲ್ಲ ಹಿಂಗೆ, ಏನು ಅಂತ ಹೇಳು. ಅಳ್ತಾ ಇದೆಯಲ್ಲಮ್ಮ, ಏನಂತ ಹೇಳಮ್ಮ. ಅಯ್ಯೋ ಮಗಳೇ, ಏನು ಅಂತ ಹೇಳೋಣವ ನಾನು? ನನಗೆ ಈ ವಯಸ್ಸಲ್ಲಿ ಸಾಕು ಸಾಕು ಮಾಡ್ತಾವಳೆ ಕಣವ ನಿನ್ನತ್ಗೆ. ನಿನ್ನ ತಮ್ಮನ ಹೆಂಡ್ತಿ ನನ್ನ ಪ್ರಾಣ ತಿಂತವಳೆ ಕಣವ. ಮನೆ ಕೆಲಸ ಎಲ್ಲ ನಾನೇ ಮಾಡಬೇಕು. ರಾಣಿ ಹೆಂಗೆ ಎದ್ದು ಮಾಡಿ ತಿಂದ್ಬಿಟ್ಟು ಹೋಯ್ತಾಳೆ, ಸಂಜೆ ಬಂದು ತಿಂದ್ಬಿಟ್ಟು ಮನೆಗೆ ಹೋಗ್ತಾಳೆ. ನಿನ್ನ ತಮ್ಮನಿಗೆ ಹೇಳಿದ್ರೆ ನಾವು ಏನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಕಣವ. ನನಗೆ ಸಾಕು ಸಾಕಾಗಿ ಹೋಗೈತೆ, ಅದಕ್ಕೆ ಒಂದು ಸ್ವಲ್ಪ ದಿನ ನಿನ್ನ ಜೊತೆ ಇದ್ದೋಗೋಣ ಅಂತ ಬಂದೆ. ಅಯ್ಯೋ ಯಾಕೆ ಬಿಗ್ರೆ ಹಿಂಗೆ ಅಳ್ತಾ ಕೂತಿದ್ದೀರಾ? ನಿಮ್ಮ ಸೊಸೆಗೆ ಹೇಳೋಕ್ಕಾಗೋದಿಲ್ವ ಬುದ್ಧಿನ? ಅದು ಬಿಟ್ಬಿಟ್ಟು ಹಿಂಗೆ ಹತ್ಕೊಂಡು ಬಂದರೆ ಸರಿನಾ ಇದು? ಹಾಂ, ನಿಮ್ಮ ಮಗಂಗೇನು ಅವ್ನಿಗೆ ಹೇಳೋಕ್ಕಾಗೋದಿಲ್ವಂತ? ನೀವು ಅಳ್ಬೇಡಿ, ಇರಿ ಒಂದು ಸ್ವಲ್ಪ ದಿನ, ನಾನು ವಿಚಾರಿಸ್ತೀನಿ ಅವನ್ನ. ಆಯ್ತಾಯ್ತು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ, ನೋಡೋಣ. ಹಾಂ, ನೀವು ಆರಾಮಾಗಿರಿ ಒಂದು ಸ್ವಲ್ಪ ದಿನ, ಆಮೇಲೆ ಮಾತಾಡಿದ್ರೆ ಆಯ್ತು. ಅಯ್ಯೋ ಬೀಗ್ರೆ, ಎಷ್ಟು ದಿನ ಅಂತ ಇರೋಕ್ಕಾಯ್ತದೆ ಮಗಳ ಮನೇಲಿ ಹೇಳಿ? ಒಂದಲ್ಲ ಒಂದಿನ ನಾನು ಅಲ್ಲಿಗೆ ಹೋಗ್ಲೇಬೇಕಲ್ವಾ? ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲ ನನ್ನ ಹಣೆ ಬರ. ನನ್ನ ಮಗಂಗೆ ಹೇಳಿದ್ರೆ ನಿನ್ನ ಮಗಳ ಮನೆಗೆ ಹೋಗಿರೋ ಓಸಿದಿನ ಅಂತ ಹೇಳ್ತಾನೆ. ಏನು ಮಾಡೋದು, ನನಗೂ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ರಾಣಿ ನೋಡ್ಕೊಂಡು ಒಂದೆರಡು ದಿನ ಇದ್ದೋಗೋಣ ಅಂತ ಬಂದೆ. ಆಯ್ತು ಬಿಡಮ್ಮ, ಸರಿ ಕೂತ್ಕೋ, ಊಟ ಮಾಡ್ದಾ? ಏನಾದರೂ ಮಾಡ್ತೀನಿ, ಊಟ ಮಾಡುವಂತೆ. ನೀನೀಗ ಬೇಜಾರು ಮಾಡ್ಕೋಬೇಡ, ಆರಾಮಾಗಿರು. ರಾಣಿ, ಎಲ್ಲವ ನಿನ್ನ ಗಂಡ? ಕೆಲ್ಸಕ್ಕೆ ಹೋಗೋರಾ? ನಿನ್ನ ಮಗ ಇಲ್ಲ ರಾಜು? ಅವ್ನು ನೋಡಿ ಎಷ್ಟೋ ದಿನ ಆಗೋಯ್ತು ಕಣವ. ಅವನ್ನ ನೀನು ಕರ್ಕೊಬರೋದಿಲ್ಲ ಊರಿಗೆ, ಅವನು ಬರೋದಿಲ್ಲ. ಹಾಂ, ನನ್ನ ಮೊಮ್ಮಗ ನೋಡಿ ಎಷ್ಟೋ ದಿನ ಆಗೋಯ್ತು. ಅಯ್ಯೋ ಬೀಗ್ರೆ, ಅವ್ರು ಬರಲಿ, ಬಂದ್ಮೇಲೆ ಮಾತಾಡಿರಂತೆ. ಕೂತ್ಕೊಳ್ಳಿ ಆರಾಮಾಗಿ, ಸ್ವಲ್ಪ ಸುಧಾರಿಸ್ಕೊಳ್ಳಿ. ನೀವೇ ಇಷ್ಟು ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ, ಏನು ಮಾಡೋಕ್ಕಾಗೋದಿಲ್ಲ. ಅವನೇನಾದರೂ ಅಂದಿದ್ರೆ ಬೈದಿದ್ರೆ ಕೇ ಹೇಳಿ ಬೇಕಾದ್ರೆ ಹೋಗಿ ಕೇಳೋಕ್ಕಾಯ್ತದೆ, ಇನ್ನೇನು ಮಾಡೋಕ್ಕಾಗತ್ತೆ? ಅಯ್ಯೋ ಏನು ಅಂತ ಹೇಳಿ ಬೀಗ್ರೆ, ನನಗೆ ಸಾಕಾಗೋಗೈತೆ. ಅದು ನಾನು ಏನು ಹೇಳಿದ್ರು ಕೇಳಿಸ್ಕೊಳ್ಳೋದಿಲ್ಲ ಅವನು. ಅವನ ಹೆಂಡತಿ ಏನು ಹೇಳ್ತಾಳೋ ಅದೇ ಕೇಳ್ತಾನೆ. ಅಮ್ಮಂಗೆ ಕಷ್ಟ ಆಯ್ತದೆ ಅಂತನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಏನಾದರೂ ಹಿಂಗಲ್ಲ ಕಣಪ್ಪ, ಹಂಗೆ ನನಗೆ ಆಯ್ತಾ ಇಲ್ಲ ಕಣೋ, ಎಲ್ಲ ನಾನೇ ಮಾಡಬೇಕು, ನೀನು ಹೆಂಡ್ತಿಗೆ ಹೇಳೋ ಅಂದರೆ, ಅಮ್ಮ ನಿನ್ಗಾದರೆ ಮಾಡು, ಇಲ್ಲ ಅಂದರೆ ನೀನು ಅಕ್ಕನ ಮನೆಗೆ ಹೋಗು ಅಂತಾನೆ. ನಾನು ಏನು ಮಾಡಲಿ? ಅವ್ನ ಹೆಂಡ್ತಿಗೆ ಮಾತ್ರ ಏನು ಹೇಳಕ್ಕೆ ರೆಡಿ ಇಲ್ಲ ಅವನು. ಒಬ್ಬನೇ ಮಗ ಅಂತ ಪ್ರೀತಿಯಿಂದ ಸಾಕ್ಬಿಟ್ಟೆ, ಈಗ ಏನು ಮಾಡೋಕ್ಕಾಗೋದಿಲ್ಲ ಬೀಗ್ರೆ.
ಅಯ್ಯೋ ಸರಿ ಬಿಡಿ, ಆಯ್ತು, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ, ತಲೆ ಕೆಡ್ಸ್ಕೊಬೇಡಿ. ಇನ್ನೇನು ಮಾಡಕ್ಕದ್ದು? ರಾಣಿ ಹೋಗು, ಅಡುಗೆ ಮಾಡ್ದಾ? ಊಟ ಕೊಡು. ಅವ್ರು ಎಷ್ಟು ಯಾವಾಗ ಉಂಡಿದ್ರು ಏನೋ. ಅಮ್ಮ ಕುತ್ಕೋ, ಊಟ ಹಾಕೋ ಬರ್ತೀನಿ, ಊಟ ಮಾಡುವಂತೆ. ಆಮೇಲೆ ಮಾತಾಡೋದ, ಬೇಜಾರು ಮಾಡ್ಕೋಬೇಡ.